ಹಾಯ್, ಎಲ್ರಿಗೂ ನಮಸ್ಕಾರ. ravike Prasanga ಈಗ ತಾನೇ ಈ ಸಿನಿಮಾದ trailer ನ ಅಫಿಷಿಯಲಿ ರಿಲೀಸ್ ಮಾಡಿದೆ, ನೋಡಿದೆ.
ಸೂಜಿಗೆ ದಾರ, ದಾರಕ್ಕೆ ಸೂಜಿ, ಬಲ್ಲವನೊಬ್ಬನೇ ಸೂತ್ರಧಾರ.
ಸಂತೋಷ್ ಅವರ ನಿರ್ದೇಶನ, ಭಾವನಾ ಸಂತೋಷ್ ಅವರ ಕಥೆ ಇರುವಂಥ ಸಿನಿಮಾ. ಆ್ಯಂಡ್ ನಮ್ಮ Geetha bharati bhat ನಿಮಗೆಲ್ರಿಗೂ ಗೊತ್ತಿರ್ತೀರ, ಎಲ್ಲ ತುಂಬ ಚೆನ್ನಾಗಿ ನೋಡಿರ್ತೀರ. ಅವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿರುವಂಥ ಸಿನಿಮಾ. ಅವರು ಯಾಕೆ ಅವರ ಟೈಲರ್ ಮೇಲೆ ಕೇಸ್ ಹಾಕಿದ್ದಾರೆ ಅನ್ನೋ ವಿಷಯ ಗೊತ್ತಾಗಬೇಕು ಅಂದರೆ, ಅವರು ಯಾಕೆ ನೋವಲ್ಲಿದ್ದಾರೆ ಅಂತ ಒಂದು ವಿಷಯ ಗೊತ್ತಾಗಬೇಕು ಅಂದರೆ, ಯಾಕೆಂದರೆ ನಾನು ಸಾಂಗ್ ಕೂಡ ನೋಡಿದೆ. ನೀವು ರವಿಕೆ ಪ್ರಸಂಗನ ಥಿಯೇಟ್ರಲ್ಲಿ ನೋಡಬೇಕು, ಒಂದು ಒಳ್ಳೆ ಎಂಟರ್ಟೈನರ್ ಅನಿಸುತ್ತೆ. And at the same time ಒಂದು ಒಳ್ಳೆ ವಿಷಯನ ಹೇಳಿಕೊಟ್ಟಿದ್ದಾರೆ ನಿರ್ದೇಶಕರು ಅಂತ ಅನಿಸುತ್ತೆ. ಸೊ ಹೊಸ ತಂಡ ಆ್ಯಂಡ್ ಗೀತಾ ಅವರು ಮೊದಲನೇ ಸಾರಿ ಅವರೇ ಮೇಯ್ನ್ ಲೀಡಾಗಿ ಅಭಿನಯ ಅಭಿನಯಿಸಿರುವಂಥ ಸಿನಿಮಾ. ಸೊ ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ, ಆಲ್ the best. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ಸಿನಿಮಾ ತುಂಬ ಯಶಸ್ವಿಯಾಗಲಿ, ಬ್ಲಾಕ್ ಬಸ್ಟರ್ ಆಗಲಿ.
ಬ್ರೇಕಿಂಗ್ ನ್ಯೂಸ್ ಜೋರು, ಪಾಪದ ಹಾಟು ಜೋರು, ಸಂಸಾರನೇ ಹಾಸ್ಯ ಲಾಸ್ಯದ ಪ್ರಸಂಗವೇ. ರವಿ ರವಿ ರವಿಕೆ ಪ್ರಸಂಗ, ಲವ ಲವಿಕೆ ನಟರಂಗ, ರವಿ ರವಿ ravike Prasanga, ಜನಮನ ಸೆಳೆವ ಪ್ರಸಂಗ.